ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯಾರಂಡಹಳ್ಳಿ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹನುಮ ಜಯಂತಿ ಕಾರ್ಯಕ್ರಮ ಅಪಾರ ಭಕ್ತರ ಮತ್ತು ಗ್ರಾಮಸ್ಥರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಇನ್ನು ಹನುಮ ಜಯಂತಿ ಕಾರ್ಯಕ್ರಮ ಅಂಗವಾಗಿ ಸ್ವಾಮಿಗೆ ಅಭಿಷೇಕ, ವಿಶೇಷ ಪೂಜೆ ಮತ್ತು ಸ್ವಾಮಿಗೆ ಬೆಣ್ಣೆ ಅಲಂಕಾರ ಮಾಡಲಾಯಿತು ಹಾಗೂ ದೇವಾಲಯಕ್ಕೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಇನ್ನು ಸ್ವಾಮಿಯ ದರ್ಶನಕ್ಕೆ ಬಂದ ಭಕ್ತರಿಗೆ ನಿರಂತರವಾಗಿ ಅನ್ನದಾನ ವ್ಯವಸ್ಥೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಹನುಮಾನ್ ಜಯಂತಿ ಅಂಗವಾಗಿ ಡಿಜೆ ಗಾಡಿ ಮೂಲಕ ಜೈ ಭಜರಂಗಿ ಶೋಭಾಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಯಾರಂಡಹಳ್ಳಿ ಗ್ರಾಮದ ರಾಜ ಬೀದಿಗಳಲ್ಲಿ ಶೋಭಾಯಾತ್ರೆಯನ್ನು ಮಾಡಲಾಯಿತು ಹಾಗೂ ಭಜನೆ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಇನ್ನು ವಿಶೇಷವಾಗಿ ದೇಸಿ ಗೋವುಗಳ ಪ್ರದರ್ಶನ ಮಾಡಲಾಯಿತು. ಇನ್ನು ಶೋಭಾಯಾತ್ರೆ ಕಾರ್ಯಕ್ರಮದಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷರಾದ ಯಾರಂಡಹಳ್ಳಿ ಹರೀಶ್ ರೆಡ್ಡಿ, ಮುಖಂಡರಾದ ಲಕ್ಷ್ಮೀಕಾಂತ್ ರೆಡ್ಡಿ, ಜಯಣ್ಣ, ಶಿವಣ್ಣ, ಮಹೇಶ್ ಕಾಚನಾಯಕನಹಳ್ಳಿ, ವಿಜಯಚಂದ್ರ, ಜಗಪ್ಪ, ಮರಿರಾಜು, ಹೆನ್ನಾಗರ ಶ್ರೀನಿವಾಸ್, ಅಶೋಕ ರೆಡ್ಡಿ, ಕಪಿಲ್, ಮುರಳಿ, ಬಾಬುರೆಡ್ಡಿ ಹಾಗೂ ಭಕ್ತಾದಿಗಳು ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
ಪಾದ ಕಮಲದಲ್ಲಿ ಮನವ ನಿಲ್ಲಿಸೋ. ತಂದೆ ನೀನೆ, ತಾಯಿ ನೀನೆ, ನಿಲ್ಲಿಸೋ. ತಂದೆ ನೀನೆ ತಾಯಿ ನೀನೆ ಮನವ ನಿಲ್ಲಿಸೋ. ಬಂಧು ನೀನೆ ಬಳಗ ನೀನೆ ಮನವ ನಿಲ್ಲಿಸೋ. ಬಂಧು ನೀನೆ ಬಳಗ ನೀನೆ ಮನವ ನಿಲ್ಲಿಸೋ. ತಂದೆ ನೀನೆ ತಾಯಿ ನೀನೆ ಮನವ ನಿಲ್ಲಿಸೋ. ತಂದೆ ನೀನೆ ತಾಯಿ ನೀನೆ ಮನವ ನಿಲ್ಲಿಸೋ. ಬಂಧು ನೀನೆ ಬಳಗ ನೀನೆ ಮನವ ನಿಲ್ಲಿಸೋ. ಬಂಧು ನೀನೆ ಬಳಗ ನೀನೆ ಮನವ ನಿಲ್ಲಿಸೋ. ಮನವ ನಿಲ್ಲಿಸೋ ಸಾಯಿ ಮನವ ನಿಲ್ಲಿಸೋ. ಮನವ ನಿಲ್ಲಿಸೋ ಸಾಯಿ ಮನವ ನಿಲ್ಲಿಸೋ. ನಿನ್ನ ಪಾದ ಕಮಲದಲ್ಲಿ ಮನವ ನಿಲ್ಲಿಸೋ. ನಿನ್ನ ಪಾದ ಕಮಲದಲ್ಲಿ ಮನವ ನಿಲ್ಲಿಸೋ. ರಾಮ ಸೀತಾ ರಾಮ ರಾಮ ರಾಮ. ರಾಮ ರಘುವರ ರಾಮ ಸೀತಾ ರಾಮ ರಾಮ ರಾಮ. ಶ್ರೀರಾಮ ರಾಮ ರಾಮ ಸಾಯಿ ರಾಮ ರಾಮ ರಾಮ. ಶ್ರೀರಾಮ ರಾಮ ರಾಮ ಸಾಯಿ ರಾಮ ರಾಮ ರಾಮ. ರಾಮ ರಘುವರ ರಾಮ ಸೀತಾ ರಾಮ ರಾಮ ರಾಮ. ಜಯ ಜಯ ರಾಮ ರಾಮ ಸೀತಾ ರಾಮ ಜಯ ಜಯ ರಾಮ. ರಾಮ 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 ರಘುಕುಲ ಸೋಮ ರಾಮ ಸೀತಾ ರಾಮ ಜಯ ಜಯ ರಾಮ. ರಾಮ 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 ರಘುಕುಲ ಸೋಮ ರಾಮ ಸೀತಾ ರಾಮ ಜಯ ಜಯ ರಾಮ. ಪಾಪ ಕಳೆವ ನಾಮ ಶಾಪ ಕಳೆವ ನಾಮ. ಪಾಪ ಕಳೆವ ನಾಮ ಶಾಪ ಕಳೆವ ನಾಮ. ಪಾಪ ಕಳೆವ ನಾಮ ಶಾಪ ಕಳೆವ ನಾಮ. ಪಾಪ ಕಳೆವ.
हनुमान की, बजरंग बली की जय। श्री राम, जय श्री राम, बजरंग बली की, बजरंग बली की जय। हनुमान, जय जय हनुमान, जय हनुमान, हनुमान, जय हनुमान।
ಜೈ ಹನುಮಾನ್, ಜೈ ಬಜರಂಗ ಬಲಿ.
हनुमान के, हनुमान के, जय श्री राम, जय श्री राम, हनुमान जी के, हनुमान जी के, सीता माता के, लक्ष्मण जी के, जय श्री राम, जय श्री राम।
ಜೈ ಬಜರಂಗಿಯ ಶೋಭಾಯಾತ್ರೆ ಬರ್ತಾ ಇದೆ. ಯಾರಂಡಳ್ಳಿಯ ರಾಜ ಬೀದಿಗಳಲ್ಲಿ ಬಜರಂಗಿಯ ಶೋಭಾಯಾತ್ರೆ ಬರ್ತಾ ಇದೆ. ಬಂದು ಬರ್ತಿದ್ದಂತ ಎಲ್ಲ ಕಾರ್ಯಕರ್ತರಿಗೆ, ಭಕ್ತಾದಿಗಳಿಗೆ ಸ್ವಾಗತವನ್ನು ಕೊಡ್ತಾ ಇದೆ. ಜೈ ಬಜರಂಗಿ, ಜೈ ಬಜರಂಗಿ, ಜೈ ಹನುಮಾನ್, ಜೈ ಜೈ ಹನುಮಾನ್.
ಜೈ ಹನುಮಾನ್, ಜೈ ಹನುಮಾನ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಸೀತಾಮಾತಾ.
ಹನುಮಾನ್ಗೆ, ಹನುಮಾನ್ಗೆ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಹನುಮಾನ್ಗೆ, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಶಿವಾಜಿ ಮಹಾರಾಜ್ ಕಿ ಜೈ.
ಬೋಲೋ ಬಜರಂಗ್ ಬಲಿ ಕೆ, ಬೋಲೋ ಬಜರಂಗ್ ಬಲಿ ಕೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಎಲ್ಲರೂ ಈ ಶೋಭಾಯಾತ್ರೆಯಲ್ಲಿ ಭಾಗವಹಿಸಬೇಕು. ಈ ಒಂದು ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲ ಹಿಂದೂಗಳಲ್ಲಿ ವಿನಂತಿ. ಜೈ ಶ್ರೀರಾಮ್.
ಕೃಪೆಗೆ, ಹನುಮಂತನ ಕೃಪೆಗೆ ಎಲ್ಲರೂ ಪಾತ್ರರಾಗಬೇಕಂತ ಕೇಳ್ಕೊಂತಾ ಇದ್ದೀನಿ. ಹಿಂದೂ ಬಂಧುಗಳೇ, ಮಾತಾ ಭಗಿನಿಯರೇ, ಶ್ರದ್ಧೆಯ ತಾಯ ಪ್ರತಿಯೊಬ್ಬರು ಮಾಡಬೇಕಾಗಿ ವಿನಂತಿ. ಶ್ರೀರಾಮಚಂದ್ರ ಪ್ರಭುಕ್ಕೆ ಜೈ ಶ್ರೀರಾಮ್. ಎಲ್ಲ ಬಂಧುಗಳಲ್ಲಿ ವಿನಂತಿ, ಎಲ್ಲರೂ ಶೋಭಾಯಾತ್ರೆಯಲ್ಲಿ ಬಂದು ಶ್ರೀರಾಮನ ಕೃಪೆಗೆ ಪ್ರಸಾದವನ್ನು ಸ್ವೀಕರಿಸಿ ನೀವು ಮನೆಗೆ ಹಿಂದಿರುಗಬಹುದು. ಎಲ್ಲರೂ ಈ ಒಂದು ಶೋಭಾಯಾತ್ರೆ ಪಾಲ್ಗೊಳ್ಳುವ ಮೂಲಕ ಹಿಂದೂ ಧರ್ಮದ ಕೆಲಸವನ್ನ ಆರಂಭ ಮಾಡೋಣ. ಹನುಮನ ಜಯಂತಿ ಇಂದು ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸುವ ಮೂಲಕ ಶ್ರೀರಾಮನ ಕೃಪೆಗೆ ಪಾತ್ರರಾಗೋಣ, ಹನುಮಂತನ ಕೃಪೆಗೆ ಪಾತ್ರರಾಗೋಣ. ಹನುಮಂತ ಎಲ್ಲ ಶಕ್ತಿಯನ್ನು ಕೊಟ್ಟು ಹಿಂದೂ ಧರ್ಮದ ಕೆಲಸಕ್ಕೆ ಸರ್ವರಲ್ಲಿ ಶ್ರೀರಾಮ ಕೊಡಬೇಕಂತ ಪ್ರಾರ್ಥಿಸ್ತಾ ಎಲ್ಲ ಹಿಂದೂಗಳಲ್ಲಿ ಮನವಿ ಮಾಡೋದೇನೆಂದ್ರೆ, ಎಲ್ಲರೂ ಭಾಗವಹಿಸಿ ಹಿಂದೂ ಶೋಭಾಯಾತ್ರೆಯಲ್ಲಿ ಹಬ್ಬದ ಸಂಕೇತ ಭಾಗವಹಿಸಿ ಶ್ರೀರಾಮನ ಕೃಪೆಗೆ ಪಾತ್ರರಾಗಿ, ಹನುಮನ ಕೃಪೆಗೆ ಪಾತ್ರರಾಗಿ ದೇವಸ್ಥಾನದ ಹತ್ರ ಬಂದು ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸುವ ಮೂಲಕ, ಹನುಮನ ದರ್ಶನ ಮಾಡುವುದರ ಮೂಲಕ ನಿಮ್ಮ ಒಂದು ಆಗಮನವನ್ನು ಬಯಸುತ್ತೇವೆ. ಬಲೋ ಶ್ರೀರಾಮಚಂದ್ರ ಪ್ರಭು ಕಿ. ಎಲ್ಲ ಬಂಧುಗಳೇ, ಬನ್ನಿ, ಭಾಗವಹಿಸಿ, ಶೋಭಾಯಾತ್ರೆಯಲ್ಲಿ ತೊಡಗಿಸಿ, ಧರ್ಮದ ಹೆಜ್ಜೆಗೆ ನಿಮ್ಮ ಹೆಜ್ಜೆ. ಜೈ ಬಜರಂಗಿಯ ಈ ಶೋಭಾಯಾತ್ರೆಯಲ್ಲಿ ಎಲ್ಲರೂ ಭಾಗವಹಿಸಿ ಶ್ರೀರಾಮನ ಕೃಪೆಗೆ ಪಾತ್ರರಾಗೋಣ. ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬಲೋ ಪವನ ಸುತ ಹನುಮಾನಕ್ಕೆ, ಬಲೋ ಶ್ರೀರಾಮಚಂದ್ರ ಪ್ರಭುಗೆ, ಅಯೋಧ್ಯ ಪತಿಗೆ, ಬಲೋ ಶ್ರೀರಾಮಚಂದ್ರ ಪ್ರಭುಗೆ, ಬಲೋ ಹಿಂದೂ ಧರ್ಮಕ್ಕೆ, ಬಲೋ ಸನಾತನ ಧರ್ಮಕ್ಕೆ, ಜೈ ಬಜರಂಗ ಬಲಿಗೆ. ಈ ಒಂದು ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸುವ ಮೂಲಕ ಶ್ರೀರಾಮನ ಕೃಪೆಗೆ ಪಾತ್ರರಾಗೋಣ. ಹನುಮ ಜಯಂತಿಯ ಪ್ರಯುಕ್ತ ನಡೆಯುತ್ತಿರುವ ಶೋಭಾಯಾತ್ರೆಯಲ್ಲಿ ಹನುಮನ ಕೃಪೆಗೆ ಪಾತ್ರರಾಗುವ ಮೂಲಕ ಈ ಒಂದು ಧರ್ಮ.
ಈ ದಿನ ಏನು ಹನುಮ ಜಯಂತಿಯ ಕಾರ್ಯಕ್ರಮವನ್ನು ಯಾರಂಡಹಳ್ಳಿ ಗ್ರಾಮದಲ್ಲಿ ತುಂಬ ವಿಶೇಷವಾಗಿ ಎರಡನೇ ವರ್ಷ ಇದನ್ನು ತುಂಬ ಅದ್ಧೂರಿಯಾಗಿ ಗ್ರಾಮಸ್ಥರ ಸಹಕಾರದಿಂದ ಇವತ್ತು ತುಂಬ ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ದೇವೆ. ಬೆಳಗ್ಗೆಯಿಂದ ಕೂಡ ಬೆಳಗ್ಗೆ 6 ಗಂಟೆಗೆ ಗೋಪೂಜೆ ಮಾಡೋದ್ರ ಮುಖಾಂತರ ನಾವು ಇದನ್ನು ಪ್ರಾರಂಭ ಮಾಡಿದ್ವಿ. ಮತ್ತು ಆ ಗೋವುಗಳನ್ನು ಕೂಡ ನಮ್ಮ ಸ್ನೇಹಿತ ಕೃಷ್ಣಾರೆಡ್ಡಿಯವರು ಸುಮಾರು ಗೋಶಾಲೆ, ಕೃಷ್ಣ ಗೋಶಾಲೆ ಅಂತ ಮಾಡಿ ಒಂದು 350ಕ್ಕೂ ಹೆಚ್ಚು ದೇಶಿ ತಳಿಗಳನ್ನು ಅವರು ಸಾಕಿ ಬೆಳೆಸಿದ್ದಾರೆ. ಅವ್ರಿಗೂ ಕೂಡ ನನ್ನ ಗ್ರಾಮಸ್ಥರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಮತ್ತು ವಿವಿಧ ಒಂದು ಭಜನಾ ತಂಡಗಳಿಂದ ಭಜನೆಯನ್ನು ಕೂಡ ಏರ್ಪಾಡು ಮಾಡಿದ್ವಿ. ಮತ್ತು ದೇವರಿಗೆ ವಿಶೇಷವಾಗಿ ಬೆಣ್ಣೆ ಅಲಂಕಾರ ಮಾಡಿ, ಮತ್ತು ಸಾಯಂಕಾಲ ಏನು ಇಡೀ ಗ್ರಾಮದ ಜನ ಸೇರಿ ಒಂದು ಶೋಭಾಯಾತ್ರೆಯನ್ನು ಮಾಡಿ ಧರ್ಮ ಜಾಗೃತಿಯನ್ನು ಮೂಡಿಸಿದ್ದೀವಿ ಇಡೀ ಗ್ರಾಮದಲ್ಲಿ. ಎಲ್ಲರಿಗೂ ಕೂಡ ಯಾರಂಡಹಳ್ಳಿ ಗ್ರಾಮದ ಜನ ಮತ್ತು ಸುತ್ತಮುತ್ತಲಿನ ಎಲ್ಲ ಜನಕ್ಕೂ ಕೂಡ ಹನುಮ ಜಯಂತಿಯ ಶುಭಾಶಯಗಳು. ಎಲ್ಲರೂ ಕೂಡ ಭಾಗವಹಿಸಿದ್ದಂತಹ ಏನು ನಾಗರಿಕರು ಜನ ಇದ್ದಾರೆ, ಅವರಿಗೆಲ್ಲ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಇವತ್ತು ಹನುಮ ಜಯಂತಿಯ ಪ್ರಯುಕ್ತ ಶ್ರೀ ಪುರಾತನ ನಮ್ಮ ಯಾರಂಡಹಳ್ಳಿಯ ದೇವಸ್ಥಾನ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹನುಮ ಜಯಂತಿಯ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆಯಿಂದಲೇ ವಿಶೇಷವಾಗಿ ದೇಸಿ ಗೋವುಗಳಿಗೆ ಪೂಜೆ ಸಲ್ಲಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿತ್ತು. ಸ್ವಾಮಿಗೆ ಬೆಣ್ಣೆ ಅಲಂಕಾರ ಮತ್ತು ವಿವಿಧ ಕಾರ್ಯಕ್ರಮಗಳ ಜೊತೆಗೆ ಧಾರ್ಮಿಕವಾಗಿರ್ತಕ್ಕಂಥ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ಒಂದು ವಿಶೇಷವಾಗಿ ಶೋಭಾಯಾತ್ರೆ ಮತ್ತು ಈ ಬಾರಿ ನಾವು ಪ್ರತಿ ಸರಿ ಏನಾದರೂ ಒಂದು ವಿಶೇಷವಾಗಿ ನೋಡ್ತಿದ್ದೀವಿ. ಹಾಗಾಗಿ ಈ ಸರಿ ದೇಸಿ ಹಸುಗಳ ಒಂದು ಸಂತತಿಯನ್ನು ಪರಿಚಯ ಮಾಡಬೇಕು, ಮುಂದಿನ ಸಂತತಿಗೆ ಅದನ್ನು ತಿಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಮಿತ್ರರಾಗಿರ್ತಕ್ಕಂಥ ಕೃಷ್ಣಾರೆಡ್ಡಿ ಅವರು ಒಂದು ಶ್ರೀಕೃಷ್ಣ ಗೋಶಾಲೆ ಅಂತೇಳಿ ಎಲೆಕ್ಟ್ರಾನಿಕ್ ಸಿಟಿ ಪಕ್ಕದ ಬೇಗೂರಿನಲ್ಲಿ ಮಾಡಿದ್ದಾರೆ. ಅವರಿಗೆ ಇದನ್ನು ಪರಿಚಯ ಅನ್ನೋದಕ್ಕಿನ್ನೂ ನಮ್ಮೂರಿಗೆ ಇಂಥ ಒಂದು ಕೆಲಸವನ್ನು ನಮ್ಮ ಪಕ್ಕದಲ್ಲಿ ಮಾಡ್ತಿದ್ದಾರೆ ಅಂತಕ್ಕಂಥ ಕೆಲಸವನ್ನು ಮಾಡ್ತಿರ್ತಕ್ಕಂಥ ಕಾರಣಕ್ಕೆ ಇದೊಂದು ವಿಶೇಷವಾಗಿ ಇವತ್ತು ಹಮ್ಮಿಕೊಳ್ಳಾಯಿತು. ಒಂದು ಯಶಸ್ವಿ ಕಾರ್ಯಕ್ರಮ ಆಗಿದೆ. ನಿಜವಾಗ್ಲೂ ಒಂದು ನಮ್ಮೆಲ್ಲ ಗ್ರಾಮಸ್ಥರಿಗೆ ಒಂದು ಖುಷಿ ತಂದಿರ್ತಕ್ಕಂಥ ವಿಚಾರ ಆಗಿದೆ.
ಈ ದಿನ ಯಾರಂಡಹಳ್ಳಿ ಗ್ರಾಮದಲ್ಲಿ ಎಲ್ಲ ಗ್ರಾಮಸ್ಥರು ಸೇರಿ ಏನಿವತ್ತು ಹನುಮ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಒಂದು ಗ್ರಾಮದ ಹಬ್ಬವಾಗಿ ಏನು ಆಚರಿಸಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೆ ಈ ದಿನ ಗ್ರಾಮದ ಎಲ್ಲ ನಾಗರಿಕರಿಗೂ ಕೂಡ ಅನ್ನ ಸಂತರ್ಪಣೆ ಮಾಡುವ ಮುಖಾಂತರ ಒಂದು ಅನ್ನದಾಸೋಹವನ್ನು ನಡೆಸಿದ್ದಾರೆ. ಅವರ ಈ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಏನೇ ಎಲ್ಲ ಒಗ್ಗೂಡಿಕೊಂಡು ಮಾಡಿದ್ದಾರೆ, ಅವರೆಲ್ಲರಿಗೂ ಕೂಡ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.